ಈ ದಿನ ನಾನು ಯಗಚಿ ಅಡ್ವೆಂಚರ್ ವಾಟರ್ ಸ್ಪೋರ್ಟ್ಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದೆಲ್ಲಿ ಬರುತ್ತಪ್ಪ ಅಂದರೆ ಬೇಲೂರು ಹತ್ರ ಬರುತ್ತೆ. ತುಂಬಾ ಸಖತ್ತಾಗಿ enjoy ಮಾಡ್ಬೋದು. ನಮ್ಮ ಕರ್ನಾಟಕದಲ್ಲೇ ವಾವ್ ಅನ್ಬೇಕು ನೀವು, ಅಂಥ ವಾಟರ್ ಫಾಲ್ಸ್ ಇದು. ಸಖತ್ತಾಗಿರುತ್ತೆ ಮಾತ್ರ. ಅಡ್ವೆಂಚರ್ ಇಷ್ಟಪಡೋರು ಖಂಡಿತ ಇಲ್ಲಿಗೊಂದ್ಸಲಿ ಭೇಟಿ ಕೊಡಿ. ಇದು ಇರೋದು ಬೇಲೂರು ಹತ್ರ. ನೋಡಿ, ಹೋಗ್ಬೇಕಾದ್ರೆ ಚಿಕ್ಕಮಗಳೂರು ಸಿಕ್ತು. ಚಿಕ್ಕಮಗಳೂರು ಅಂದರೆ ಕಾಫಿಗೆ ಫೇಮಸ್ಸು ಕಣ್ರಿ. ಕಾಫಿ ಕುಡಿಲಿಲ್ಲ ಅಂದರೆ ಅದು ಅವಮಾನ. ಅದಕ್ಕೋಸ್ಕರ ನಾವು ಕಾಫಿ ಕುಡ್ಕೊಂಡು ಆನ್ the way ಹೋದ್ವಿ ಈ ಶಾಪಲ್ಲಿ. ಇದು ಫ್ರೆಶ್ಶಾಗಿ ಅಲ್ಲೇ ಪುಡಿ ಮಾಡಿ ಮಾಡಿ ಮಾಡಿಕೊಡ್ತಾರೆ ಕಾಫಿನ. ಆಮೇಲೆ ಇಲ್ಲಿ ಕಾಫಿ ಜೊತೆಗೆ ಸ್ನ್ಯಾಕ್ಸು ಕೂಡ ಸಿಗತ್ತೆ. ನೋಡಿ, ಇಲ್ಲಿ ಹಾಟ್ ಕಾಫಿ ಅಂತ ಇದೆ, ಟೀ ಇದೆ, ಟೀನೂ ಸಿಗತ್ತೆ. ಆಮೇಲೆ ಇನ್ನೂ ಏನೇನೋ ಇದೆ ನೋಡಿ, ಸ್ನ್ಯಾಕ್ಸು ಅದು ಇದು ಎಲ್ಲ ಸಿಗತ್ತೆ. ನಾವು ಕಾಫಿ ಮಾತ್ರ ಕುಡ್ಕೊಂಡು ಹೋದ್ವಿ. ಸಾಮಾನ್ಯವಾಗಿ ಅಡ್ವೆಂಚರ್ ಸ್ಪೋರ್ಟ್ಸ್ಗಳ್ನ ಅಂದರೆ ನೀರಲ್ಲಿ ಅಡ್ವೆಂಚರ್ ಮಾಡ್ತಾರಲ್ಲ ಆ ಥರದನ್ನ ಕೇರಳದಲ್ಲಿ ಜಾಸ್ತಿ ನೋಡ್ತೀವಿ. ಬಟ್ ಕರ್ನಾಟಕದಲ್ಲಿ ಅದು ನಮ್ಮ ಪಕ್ಕ ಬೇಲೂರು, ಬೇಲೂರಲ್ಲೇ ಇದೆ ಪಕ್ಕ ಅಂದರೆ ನಿಜವಾಗ್ಲೂ ನೀವೊಂದ್ಸಲ ಭೇಟಿ ಕೊಡಿ, ತುಂಬ enjoy ಮಾಡ್ತೀರಾ. ನಾನಂತೂ ಸಖತ್ enjoy ಮಾಡಿದೆ.
Here we go, take your sorrow back as I do. You know the pressure, I'm guided by ease now whenever.
ನೋಡಿ, ನೀವು ಮ್ಯೂಸಿಕ್ ಕೇಳಿಸ್ಕೊಂಡಿರ್ಬೋದು. ಅದು ಯಾವುದಪ್ಪ, ಯಾವ ಭಾಷೆ ಅಂದರೆ ಕೇರಳ. ಕೇರಳದವ್ರು ಇಲ್ಲಿ ಬಂದಿದ್ದಾರೆ, ಕರ್ನಾಟಕಕ್ಕೆ ಬಂದಿದ್ದಾರೆ. ಕರ್ನಾಟಕಕ್ಕೆ ಬಂದು ಅಡ್ವೆಂಚರ್ ಸ್ಪೋರ್ಟ್ಸ್ನ enjoy ಮಾಡ್ತಿದ್ದಾರೆ. ನಮ್ಮ ಕರ್ನಾಟಕದವರು ಕಾಣಿಸ್ಲೇ ಇಲ್ಲ ನಿಜವಾಗ್ಲೂ. ಒಂದು ಬೆರಳೆಣಿಕೆ ಅಷ್ಟು ಜನ ಕಾಣಿಸಿದ್ರು ಅಷ್ಟೇ. ಇಲ್ಲಿದ್ದವರೆಲ್ಲರೂ ಕೇರಳದವರು. ಅಷ್ಟು ಜನ ಬಂದಿದ್ದರು ಕೇರಳದವರು, ಎಲ್ಲ ಸ್ಟೂಡೆಂಟ್ಸು ತುಂಬ ಜನ. ನಾನು ನನಗೆ ತುಂಬ ಆಶ್ಚರ್ಯ ಆಗೋಯ್ತು, ಯಾಕೆ ಅಂದರೆ ಅಷ್ಟೊಂದು ಅಡ್ವೆಂಚರ್ಸ್ ಇರೋದು ಕೇರಳದಲ್ಲಿ, ಇಲ್ಲಿಗೆ ಹೆಂಗೆ ಬಂದ್ರಪ್ಪ ಅಂತ. ನೋಡಿ, ಅಷ್ಟು ಸಖತ್ತಾಗಿದೆ. ಬನ್ನಿ, ನಾವು ಯಾವುದನ್ನು enjoy ಮಾಡಿದ್ವಿ ಅಂತ ತೋರಿಸ್ತೀನಿ. ಇಲ್ಲಿ ಹಾಕಿರ್ತಾರೆ ಬೋರ್ಡು ಯಾವ್ದ್ಯಾವ್ದಕ್ಕೆ ಹೋಗ್ಬು ಹೋಗಬೇಕು ಅಂತ. ನೀವು ಗ್ರೂಪಲ್ಲಿ ಬಂದರೆ ಗ್ರೂಪ್ದ ಸೆಲೆಕ್ಟ್ ಮಾಡ್ಕೋಬೋದು. ಇಬ್ಬಿಬ್ಬರೇ ಬಂದರೆ ನೋಡಿ, ನಾವು ಇದನ್ನು ಸೆಲೆಕ್ಟ್ ಮಾಡಿದ್ವಿ, ಬಂಪರ್ ರೈಡ್ ಅಂತ. ಇದು ಈ ಟೂ ಪೀಪಲ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದಂತೂ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಎತ್ತಿ ಎತ್ತಿ ಹಾಕೋದು, ಹಂಗಾಗಿ ನಾವು ಮೊಬೈಲ್ನೆಲ್ಲ ಇಲ್ಲೇ ಇಟ್ಟಿಡು ಹೋಗಬೇಕಾಗಿತ್ತು. ಹಾಗಾಗಿ ನಾವು ಬಂಪರ್ ರೈಡ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಚೆನ್ನಾಗಿ ಇಟ್ಕೋಬೇಕು ಗಟ್ಟಿಯಾಗಿ, ಇಲ್ಲಾಂದ್ರೆ ಬಿದ್ದೋಗ್ಬಿಡ್ತೀವಿ ನೀರೊಳಗಡೆ, ಆ ಥರ ಇರುತ್ತೆ ಅದು. ನೀವು ಧೈರ್ಯ ಮಾಡಿ ಬೇಕಾದರೆ ಹೋಗಬೇಕು. ನಾವು ಹೋಗೋದು ಹೋಗಿ ಅಯ್ಯೋ ಒಂದು ಸ್ವಲ್ಪ ಹೋಗ ಹೋಗ್ಬೇಕಾದ್ರೆ enjoy ಮಾಡಿದ್ವಿ ವಾವ್ ಅಂತ. ಆಮೇಲೆ ಎಷ್ಟೊತ್ತಿಗೆ ಕರ್ಕೊಂಬಂದ್ಬಿಡ್ತಾರೋ ಅನಿಸ್ಬಿಡ್ತು ನನಗಂತೂ, ಅಷ್ಟು ಹೆದರಿಕೆ ಆಗೋಯ್ತು. ತುಂಬ ಗಟ್ಟಿಯಾಗಿ ಹಿಡ್ಕೊಂಬಿಟ್ಟಿದ್ದೆ ನಾನಂತೂ. ಈಗ ಬೋಟಿಂಗ್ ಹೋಗ್ಬೇಕಾದ್ರೆ ಇದನ್ನು ಜಾಕೆಟ್ ಹಾಕ್ತಾರೆ ಸೇಫ್ಟಿಗೋಸ್ಕರ, ಅಕಸ್ಮಾತ್ ನೀರೊಳಗೆ ಬಿದ್ದರೆ ಏನೂ ಅಪಾಯ ಆಗಬಾರ್ದು ಅಂತ ಈ ಥರ ಜಾಕೆಟ್ಗಳು ಹಾಕೊಂಡು ಹೋಗಬೇಕು.
ನೋಡಿ, ನಾನು <laughs> ನನಗೆ ನಗು ಬರ್ತಿದೆ ನಾನು ನೋಡಿ, ಆ ಥರ ಕಾಣಿಸ್ತಿದ್ದೀನಿ. ಓಕೆ, ಬನ್ನಿ ಇವಾಗ ಇನ್ನೊಂದು ರೈಡಿಗೆ ಕರ್ಕೊಂಡೋಗ್ತಾ ಇದ್ದೀನಿ. ಇನ್ನೊಂದು ರೈಡ್ ಹೆಸರು ಕಾಯಕಿಂಗ್ ಅಂತ. ಕಾಯಕಿಂಗ್ ಬೋಟಿಂಗು ತುಂಬ enjoy ಮಾಡ್ಬೋದು. ನಾ ಅಂದರೆ ಬರೀ ನಮಗೆ ಕೊಡ್ತಾರೆ ಪೆಟಲ್ ಹೊಡೆಯೋದಕ್ಕೆ ಬೋಟಿಂಗಲ್ಲಿ. ಅದಂತೂ ನಂಗೆ ತುಂಬ ಇಷ್ಟ ಆಯಿತು. ಆರಾಮಾಗಿ ಹೋಗಿ ಬೋಟಿಂಗ್ ಮಾಡ್ಕೊಂಬಂದ್ವಿ, ಸಖತ್ತಾಗಿತ್ತು ಕಾಯಕಿಂಗ್ ಮಾತ್ರ. ಅದು ಕಡಿಮೆ ರೇಟು ಕೂಡ ನಮಗೆ ಅದೇ enjoy ಮಾಡಿದ್ದು. ಇದಂತೂ ಬಂಪರ್ ರೈಡಿಂಗ್ ಅಂತೂ ಹೆದ್ರ್ಕೊಂಡು ಹೆದ್ರ್ಕೊಂಡು ಇಟ್ಬಿಟ್ವಿ. ಅದಂತೂ ತುಂಬ ಹೆದರಿಕೆ ಆಯ್ತು ನನಗಂತೂ ಬಂಪರ್ ರೈಡು. ಬಟ್ ಅದಕ್ಕೆ ಜಾಸ್ತಿ ರೇಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ತಗೊಂಡ್ರು. ಇದು ಟೂ ಫಿಫ್ಟಿ ಓನ್ಲಿ ಇಬ್ಬರಿಗೆ. ಬಟ್ ತುಂಬ enjoy ಮಾಡಿದ್ವಿ. ನಾವೇ ಬೋಟಿಂಗ್ ಮಾಡ್ಕೊಂಡೋಗಿ ಆರಾಮಾಗಿ ಎಲ್ಲ ಸಖತ್ತಾಗಿತ್ತು. ಮುಂದೆ ತೋರಿಸ್ತೀನಿ ನೋಡಿ. ನಮ್ಮ ಕರ್ನಾಟಕದಲ್ಲೇ ಈ ಥರ ಒಳ್ಳೆ ಪ್ಲೇಸ್ ಇದೆ, ಹೋಗಿ enjoy ಮಾಡಿ. ನೀರಲ್ಲಿ ಅಡ್ವೆಂಚರ್ ಮಾಡೋರು ತುಂಬ enjoy ಮಾಡ್ಬೋದು. ಅದೇ ಯಂಗ್ಸ್ಟರ್ ಆಗಿರಬೇಕು, ವಯಸ್ಸಾದವ್ರಿಗೆ ಸ್ವಲ್ಪ ಕಷ್ಟನೇ.
ನೋಡಿ, ಬೋಟಿಂಗ್ ಬಂದಿದ್ದೀವಿ.
ಹಾಯ್.
ಹೆಂಗಿದೆ ರೀ ಎಕ್ಸ್ಪೀರಿಯನ್ಸ್?
ಹಾ, ಸೂಪರ್ ಆಗಿದೆ.
ಎಕ್ಸ್ಪೀರಿಯನ್ಸ್ ಸುಸ್ತಾಗೋಯ್ತು. ಅಂದ್ರೆ ಈ ಬೋಟಿಂಗು ಏನಪ್ಪಾ ಅಂದ್ರೆ ಬಲ್ಗಡಿ ಕೊಡಿದ್ರೆ ಎಡಗಡಿಗೆ ಹೋಗುತ್ತೆ, ಎಡಗಡಿ ಕೊಡಿದ್ರೆ ಬಲಗಡಿಗೆ ಹೋಗುತ್ತೆ. ಕಾಯಕಿಂಗ್ ಬೋಟಿಂಗ್ ತುಂಬಾ ಚೆನ್ನಾಗಿದೆ,
ಸೂಪರ್.
ಸೂಪರ್ ಆಗಿದೆ. ನಮ್ಗಂತೂ ಇಷ್ಟ ಆಯ್ತು, ನಿಮ್ಗೂ ಇಷ್ಟ ಆಗುತ್ತೆ. ಬನ್ನಿ ಎಲ್ಲರೂ enjoy ಮಾಡಿ. ನೋಡಿ, ಇದು ಹಿಂಸೆ ಕೊಡ್ತಾ ಇದೆ, ಇದು ಒಂದ್ ಸ್ವಲ್ಪ ಹಿಂಸೆ ಕೊಡುತ್ತೆ, ಆದ್ರೂ ಸೇಫ್ಟಿ ಸೇಫ್ಟಿಗೆ ಹಾಕೊಳ್ಳೇಬೇಕು. ತುಂಬಾ ಚೆನ್ನಾಗಿದೆ ಬೋಟಿಂಗ್. ಏ.
ಎಲ್ಲರೂ ಈ ಚಾನಲ್ಗೆ subscribe ಮಾಡಿ, ಹಾಗೇ like, ಶೇರು, ಕಮೆಂಟ್ ಮಾಡಿ. ನಾನು ಈ ಥರ ಆಡ್ತಾ ಇರ್ತೀನಿ <laughs> ಖುಷಿಯಾದಾಗ ಖುಷಿಯಾದಾಗ ಹಿಂಗೆ ನಾನು ಆಡೋದು ಮಗು ಥರ. ಅಂದರೆ ಮಕ್ಕಳಾಗಿರಬೇಕು ಅಂತ ದೊಡ್ಡವ್ರು ಹೇಳ್ತಾರೆ ಕಣ್ರಿ. ಸುಮ್ಮನೆ ಯಾಕೆ ಜಂಜಾಟ ಮಾಡ್ಕೊಂಡು ನಾವು ದೊಡ್ಡೋರು ಅಂತ ಫೋರ್ಸ್ ಕೊಟ್ಕೊಂಡು ಬಿ ಪಿ ಶುಗರ್ ಬರ್ಸ್ಕೊಳ್ಳೋದು ಬೇಡ. ಬಂದು enjoy ಮಾಡಿರಿ ಲೈಫ್ನ. ದುಡ್ಡು ದುಡ್ಡು ಅಂತ ದುಡ್ಡಿಂದೆ ಹೋಗಬಾರ್ದು. ದುಡ್ಡು ಅದ್ರ ಪಾಡಿಗೆ ಅದು ಬರುತ್ತೆ. enjoy ಅದ್ರ ಜೊತೆಗೆ ಎಂಜಾಯ್ಮೆಂಟಿಗೂ ಸ್ವಲ್ಪ ಸಮಯನ ನೀವು ಮೀಸಲಿಡಬೇಕು ಅಂತ ನನ್ನ ಸ್ವಂತ ಅಭಿಪ್ರಾಯ. ನೀವೇನಂತೀರ ಕಮೆಂಟ್ ಮಾಡಿ ಹೇಳಿ. ಈ ರೀತಿ ಒಳ್ಳೆ ಒಳ್ಳೆ ವಿಡಿಯೋಗೋಸ್ಕರ ನನ್ನ ಚಾನಲ್ನ subscribe ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಲೈಫ್ನ enjoy ಮಾಡ್ತಾನೇ ಇರಿ. <laughs>